ರಾಜ್ಯ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಕೈಗೊಂಡಿರುವ ಜನಾಕ್ರೋಶ ಯಾತ್ರೆಯ ಕುರಿತು ಪ್ರತಿಕ್ರಿಯೆ ನೀಡಿರುವ ಶಾಸಕ ತಮ್ಮಯ್ಯನವರು, ಬಿಜೆಪಿಯವರು ಜನಾಕ್ರೋಶ ಯಾತ್ರೆ ಮಾಡುತ್ತಿರುವುದು ಸರಿಯಿದೆ, ಆದರೆ ನಮ್ಮ ಸರ್ಕಾರದ ಮೇಲೆ ಅಲ್ಲ, ಕೇಂದ್ರದ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಎಂದು ಕಿಡಿಕಾರಿದ್ರು. ಬೆಲೆ ಏರಿಕೆ ಮಾಡಿರುವುದು ಕೇಂದ್ರ ಸರ್ಕಾರ ಅಂತ ಎಲ್ಲರಿಗೂ ಗೊತ್ತಿದೆ. ಮನಮೋಹನ್ ಸಿಂಗ್ ಸರ್ಕಾರದ ಅಧಿಕಾರದಲ್ಲಿ ಇದ್ದಾಗ ಬೆಲೆ ಎಷ್ಟಿತ್ತು ಎಂದು ಎಲ್ಲರಿಗೂ ತಿಳಿದಿದೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆಯಿಂದ ಹಿಡಿದು ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿರುವುದು ಕೇಂದ್ರ ಸರ್ಕಾರ ಎಂದರು. ಜನಾಕ್ರೋಶ ಯಾತ್ರೆ ಮಾಡಲು ಹೊರಟಿರುವವರಿಗೆ ಗ್ಯಾಸ್ ಬೆಲೆ ಏರಿಸುವ ಮೂಲಕ ಕಪಾಳ ಮೋಕ್ಷ ಮಾಡಿದ್ದಾರೆ. ನಾವು ಜನರಿಗೆ ಉಚಿತ ಯೋಜನೆಗಳನ್ನು ನೀಡುವ ಮೂಲಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಕೇಂದ್ರದ ಒಂದು ಯೋಜನೆಯನ್ನಾದರೂ ಚಿಕ್ಕಮಗಳೂರಿಗೆ ನೀಡಿರುವುದನ್ನು ತೋರಿಸಲಿ ಎಂದು ಬಿಜೆಪಿಗರ ಕಾಲೆಳೆದರು.
ಅವರು ಕರೆಕ್ಟ್, ಅದು ಬಿ ಜೆ ಪಿಯವರು ಜನಾಕ್ರೋಶ ಯಾತ್ರೆ ಮಾಡ್ತಿರೋದು ಸರಿ ಇದೆ. ಜನಾಕ್ರೋಶಗೊಂಡಿರೋದು ನಮ್ಮ ಸರ್ಕಾರದ ಮೇಲಲ್ಲ, ನಮ್ಮ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದ ಮೇಲಲ್ಲ ಜನಾಕ್ರೋಶ ಇರೋದು. ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿ ಜೆ ಪಿ ಸರ್ಕಾರದ ಮೇಲೆ ಜನಾಕ್ರೋಶ ಇರೋದು. ಅವ್ರಿಗೆ ಗೊತ್ತಿಲ್ಲದಲೇ ಅದನ್ನು ಜನಾಕ್ರೋಶ ಮಾಡ್ತಾ ಇದ್ದಾರೆ. ಯಾಕೆ ಅಂತೇಳಿದರೆ ನೋಡಿ, ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಬೆಲೆ ಏರಿಕೆ ಯಾರು ಜಾಸ್ತಿ ಮಾಡಿರೋದು. ಯು ಪಿ ಎ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಪೆಟ್ರೋಲು ಡೀಸೆಲ್ ಬೆಲೆ ಎಷ್ಟಿತ್ತು? ನಲ್ವತ್ತು ರೂಪಾಯಿ ಇತ್ತು. ಇವತ್ತು ಎಷ್ಟಿದೆ ಡೀಸೆಲ್ ಪೆಟ್ರೋಲ್ ಬೆಲೆ? ಜನಕ್ಕೆ ಗೊತ್ತಿಲ್ವ ನೂರು ರೂಪಾಯಿ ಆಗಿರೋದು? ಯಾರು ಏರ್ಸೋದು? ಕೇಂದ್ರ ಸರ್ಕಾರ. ಅಡಿಗೆ ಏನಿಲ್ಲ ನಾನ್ನೂರೈವತ್ತು ರೂಪಾಯಿ ಇತ್ತು, ಇವತ್ತು ಒಂಬೈನೂರು ರೂಪಾಯಿ ಮಾಡಿದ್ದಾರೆ. ಇವತ್ತಿಂದ ಮತ್ತೆ ಐವತ್ತು ರೂಪಾಯಿ ಜಾಸ್ತಿ. ಅಡುಗೆ ಏನೆಲ್ಲ ಏರ್ಸಿರೋದು ಯಾರು? ಕೇಂದ್ರ ಸರ್ಕಾರದವರು. ಈ ಬೆ ನಾವು ಊಟ ಮಾಡೋ ಬೇಳೆ, ತೊಗರಿ ಬೇಳೆ ಅವತ್ತು ನಲ್ವತ್ತು ರೂಪಾಯಿ ಇತ್ತು, ಎಂಬತ್ತು ರೂಪಾಯಿ ಆಗಿದೆ ಕೆ ಜಿ. ಯಾರು ಏರ್ಸಿರೋದು? ಅಡಿಗೆ ಎಣ್ಣೆ ಐವತ್ತು ರೂಪಾಯಿ ಲೀಟ್ರಿಗಿತ್ತು, ಇವತ್ತು ನೂರ ನಲ್ವತ್ತು ರೂಪಾಯಿ ಅಡಿಗೆ ಎಣ್ಣೆ ಏರ್ಸಿದ್ದಾರೆ. ಸಕ್ಕರೆ ಇಪ್ಪತ್ತು ರೂಪಾಯಿ ಇತ್ತು, ಇವತ್ತು ಐವತ್ತು. ಎಷ್ಟು ಸಕ್ಕರೆ ಕೆ ಜಿ ಹಣ? ನಲವತ್ತೈದು. ಯಾರು ಏರ್ಸಿರೋದು? ಇವೆಲ್ಲ ಬೆಲೆ ಏರಿಕೆ ಏರ್ಸಿರೋದು ಕೇಂದ್ರ ಸರ್ಕಾರ. ಹಂಗಾಗಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅವ್ರು ಮಾಡೋಕ್ಕಾಗಲ್ವಲ್ಲ ಜನಾಕ್ರೋಶ ಅಂತ ಅದನ್ನ ತಪ್ಪು ತಿಳುವಳಿಕೆಯಿಂದ ಮಾಡಿದ್ದಾರೆ. ನಿನ್ನೆ ತಾನೇ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಏನು ಇವರು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ, ಇವರಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ ಪ್ರಧಾನಿಗಳು ಅಂತ ಜ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಜನಾಕ್ರೋಶ ಗೊಂಡಿರೋದು ಯಾರ ಮೇಲೆ? ಈಗ ನಾವು ಐದು ಗ್ಯಾರಂಟಿ ಬಡವರಿಗೆ ಕೊಡ್ತೀವಿ ಅಂತ ಹೇಳಿದ್ವಿ, ಬಡ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ಕೊಡ್ತಾ ಇಲ್ವಾ? ನಾವು ಕೊಡ್ತಾ ಇದ್ದೀವಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಯಾರಿಗಾರ ರೈತರು ಬಡವರಿಗೆ ಯಾರಿಗಾರ ಇವತ್ತು ಕರೆಂಟ್ ಬಿಲ್ ಯಾರಿಗಾರ ಬರ್ತಾ ಇದೆಯಣ್ಣ? ಕರೆಂಟ್ ಬಿಲ್ ಬರ್ತಾ ಇಲ್ಲ, ಮತ್ತೆ ಬೆಲೆ ಏರಿಕೆ ಮಾಡಿದೀವ. ಕರೆಂಟ್ ಬಿಲ್ ಬರ್ತಾ ಇಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದು ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಆಯ್ತಾ? ಬಸ್ ಹೆಣ್ಮಕ್ಳು ಯಾರು ಎಲ್ಲರಿಗೂ ಫ್ರೀ ಮಾಡಿದ್ದೀವಿ. ಇದು ನಾವು ಫ್ರೀ ಮಾಡೋದ್ರ ಜೊತೆ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಅವ್ರು ಹೇಳಿ, ಈಗ ನೀವು ಜನಾಕ್ರೋಶ ಮಾಡ್ತಾ ಇದ್ದಾರಲ್ಲ, ಕೇಂದ್ರ ಸರ್ಕಾರದಿಂದ ನಮ್ಮ ಚಿಕ್ಕಮಗಳೂರಿಗೆ ಯಾವ್ದಾರ ಒಂದೇ ಒಂದು ವಿಶೇಷ ಯೋಜನೆನ ಅವ್ರು ತಂದಿರೋದನ್ನ ಹೇಳ್ಬಿಡ್ಲಿ.
ಸತತವಾಗಿ ನಾಲ್ಕನೇ ಬಾರಿ ಎಂ ಪಿ ಇದ್ದಾರೆ ಇಲ್ಲಿ, ಆಯಿತಾ? ಹೇಳಿ, ಈಗ ಯಾವ್ದಾರ ಒಂದು ಚಿಕ್ಕಮಗಳೂರಿಗೆ ರೈಲ್ವೆ ಯೋಜನೆ ಉದ್ಘಾಟನೆ ಮಾಡಿದ್ಯಾರು? ಮಲ್ಲಿಕಾರ್ಜುನ್ ಖರ್ಗೆ, ಜಯಪ್ರಕಾಶ್ ಹೆಗಡೆ, ಆಯಿತಾ? ಚಿಕ್ಕಮಗಳೂರಲ್ಲಿರೋ ಬಸ್ ಸ್ಟ್ಯಾಂಡ್ ಯಾರು ಉದ್ಘಾಟನೆ ಮಾಡೋದು? ಈಗ K S R T C bus stand, ಕಡೂರಲ್ಲಿರೋ K S R T C bus stand ಯಾರು ಮಾಡಿರೋದು ಉದ್ಘಾಟನೆ? ಮತ್ತು ಅವ್ರು ಯಾವ್ದಾರ ಒಂದು ಶಾಶ್ವತವಾಗಿರೋದು ಒಂದು ಯೋಜನೆ ಹೇಳ್ಬೇಕಲ್ಲ ಇಲ್ಲಿ ಚಿಕ್ಕಮಗಳೂರಿಗೆ ಬಂದು ಜನ ಅವರು ಜನಾಕ್ರೋಶ ಆಗಿದ್ದಾರೆ ಅನ್ನೋದಕ್ಕೆ. ಮತ್ತು ಅವ್ರೇನು ಮಾಡ್ದಲ್ಲೇ ಜನಾಕ್ರೋಶ ಇರೋದು ಅವ್ರ ಮೇಲೆ, ನಮ್ಮ ಸರ್ಕಾರದ ಮೇಲಲ್ಲ. ನಮ್ಮ ಸರ್ಕಾರ ಏನು ನುಡಿದಿದ್ದೀವಿ, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ. ನಮ್ಮದನ್ನು ನಾವೇನು ಅಭಿವೃದ್ಧಿ ಮಾಡ್ತಾಯಿದ್ವಿ, ಹಿಂದೆ ಗುಜರಾತ್ ಮಾದರಿ ಅಂತ ಹೇಳ್ತಾಯಿದ್ರು, ಈ ಗುಜರಾತ್ ಮಾದರಿ ಅಲ್ಲ. ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯ ನೇತೃತ್ವದ, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಏನು ಮಾಡ್ತಾಯಿದ್ವಿ ನಾವು ಐದು ಗ್ಯಾರಂಟಿನ, ಅದನ್ನು ಬಿ ಜೆ ಪಿಯವರು ಇವತ್ತು ಐದು ಐದು ರಾಜ್ಯದಲ್ಲಿ ಅವರು ಅದನ್ನು ಘೋಷಣೆ ಮಾಡಿ ಅವ್ರು ಎರಡು ಮೂರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರು. ಅಲ್ಲಿ ನಮ್ಮದು ಕಾಪಿ ಅವ್ರು ಮಾಡಿದ್ದಾರೆ, ಅವ್ರದ್ದು ಕಾಪಿ ನಾವು ಮಾಡಿಲ್ಲ. ಹಾಗಾಗಿ ಜನಾಕ್ರೋಶಗೊಂಡಿರೋದು ಕೇಂದ್ರದ ಮೇಲೆ, ನಮ್ಮ ಮೇಲಲ್ಲ. ನಮಸ್ಕಾರ.